ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ.
ತುಳಸಿದಾಸರು ಆಸ್ತಿಕರು ಕಂಡ ಮಹಾಮಹಿಮರು, ಆಂಜನೇಯ ಸ್ವಾಮಿಯ ಮಹಾಭಕ್ತರು. ರಾಮಾಯಣ ಬರೆದ ವಾಲ್ಮೀಕಿ ಮಹರ್ಷಿಗಳ ಪುನರ್ಜನ್ಮವೇ ತುಳಸಿದಾಸರು ಅನ್ನೋ ನಂಬಿಕೆ ಸಹ ಇದೆ. ಸಂಸ್ಕೃತದಲ್ಲಿದ್ದ ರಾಮಾಯಣವನ್ನು ಜನಸಾಮಾನ್ಯನಿಗೂ ತಲುಪಿಸುವ ಉದ್ದೇಶದಿಂದ ತುಳಸಿದಾಸರ ರೂಪದಲ್ಲಿ ವಾಲ್ಮೀಕಿಯೇ ಮತ್ತೊಮ್ಮೆ ಧರೆಗಿಳಿದು ತುಳಸಿ ರಾಮಚರಿತ ಕೊಟ್ಟರು ಅನ್ನೋ ಪ್ರತೀತಿ. ಉತ್ತರ ಭಾರತದಲ್ಲಿ ರಾಮಚರಿತ ಮಾನಸ ಅದೆಷ್ಟು ಪ್ರಸಿದ್ಧಿ ಅಂದರೆ ವಾಲ್ಮೀಕಿ ರಾಮಾಯಣವನ್ನು ಮೀರಿ ಜನರಲ್ಲಿ ಬೆರೆತು ಹೋಗಿದೆ. ಹೀಗಾಗಿ ತುಳಸಿದಾಸರು ಜಗತ್ತಿಗೆ ಕೊಟ್ಟ ಕೊಡುಗೆ ಅಪಾರ. ಇಂತಹ ತುಳಸಿದಾಸರು ಕೂಡ ಜೀವನದಲ್ಲಿ ವಾಲ್ಮೀಕಿಯಂತೆಯೇ ಸಚ್ಚಾರಿತ್ರ್ಯಕ್ಕೆ ಬದಲಾದವರೇ. ಬೇಡನಾಗಿದ್ದ ವಾಲ್ಮೀಕಿ ಮಹರ್ಷಿಯಾದ ಹಾಗೆ ತುಳಸಿದಾಸರ ಜೀವನದಲ್ಲೂ ಕೂಡ ಅದೊಂದು ಪವಾಡ ನಡೆದಿತ್ತು. ಆರಂಭದಲ್ಲಿ ಕಷ್ಟಗಳನ್ನು ಎದುರಿಸಿ ಮುಂದೆ ದೋಷಗಳನ್ನು ಕಳೆದುಕೊಂಡು ಜಗತ್ತಿಗೆ ಅಮೃತ ಕೊಟ್ಟರು ತುಳಸಿದಾಸರು. ಅಂದ ಹಾಗೆ ಅವರ ಜೀವನದಲ್ಲಿ ಆಗಿದ್ದೇನು, ಅವರಿಗೆ ಎದುರಾಗಿದ್ದ ಕಷ್ಟಗಳ ಬದಲಿಗೆ ಜಗತ್ತಿಗೆ ಸಿಕ್ಕ ಕೊಡುಗೆಗಳೇನು ನೋಡೋಣ ತುಳಸಿದಾಸರ charitre ತಿಳಿಯೋ ಮೂಲಕ. ಅಂದ ಹಾಗೆ ತುಳಸಿದಾಸರ ಚರಿತ್ರೆಯನ್ನ ಯಾಕೆ ತಿಳ್ಕೊಳ್ಬೇಕು? ಅದರಲ್ಲೂ ನೀವು ಆಂಜನೇಯ ಸ್ವಾಮಿ ಭಕ್ತರಾಗಿದ್ರೆ ತುಳಸಿದಾಸರ charitre ತಿಳಿಯೋದು ಎಷ್ಟು ಅವಶ್ಯಕ. ಎಲ್ಲಕ್ಕಿಂತ ಹೆಚ್ಚು ಮಾಟ mantra ಅಂತ ಭಯ ಇರೋ ಜನ ಲಕ್ಷ ಲಕ್ಷ ಹಣ ಕಳ್ಕೊಂಡು ಬಿಡ್ತಾರೆ. ಮನೆಯಲ್ಲೇ ಕುಳಿತು ದುಷ್ಟ ಪ್ರಯೋಗಗಳನ್ನ ಕಳೆದುಕೊಳ್ಳೋದು ಹೇಗೆ, ಅದನ್ನು ಎದುರಿಸಿ ಬದುಕೋದು ಹೇಗೆ, ಮಾಟ ಮಂತ್ರಕ್ಕೂ ತುಳಸಿದಾಸರಿಗೂ ಇರೋ ನಂಟೇನು ಅನ್ನೋದನ್ನ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Dangura Karnataka ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಆಂಜನೇಯ ಸ್ವಾಮಿ ಪರಮ ಭಕ್ತ ತುಳಸಿದಾಸರು ಹುಟ್ಟಿದ್ದು ಅಲಹಾಬಾದ್ ಹತ್ತಿರದ ರಾಯಪುರ ಅನ್ನೋ ಊರಲ್ಲಿ. ಅಭುಕ್ತ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ ತುಳಸಿದಾಸರಿಂದ ಹೆತ್ತವರಿಗೆ ಗಂಡಾಂತರ ಇದೆ ಅಂತ ಜ್ಯೋತಿಷಿ ಅಭಿಪ್ರಾಯ ಪಡ್ತಾರೆ. ಮಗುವನ್ನ ಹೊರಗಿಟ್ಟು ಮರೆತು ಬಿಡೋಣ ಅನ್ನೋದು ತುಳಸಿದಾಸರ ತಂದೆಯ ಮನಸ್ಥಿತಿಯಾಗಿತ್ತು. ಆದ್ರೆ ಹೆತ್ತ ಕರುಳಿನ ಮಮತೆಗೆ ಜಗತ್ತಲ್ಲಿ ಇನ್ನೇನು ತಾನೇ ಸಾಟಿ? ಇಲ್ಲ, ಇದೆಲ್ಲ ಆಗೋದೇ ಇಲ್ಲ ಅಂತ ತಾನು ಸತ್ರೂ ಸರಿ ಮಗುವನ್ನ ಸಾಕಿ ಬೆಳೆಸ್ತೀನಿ ಅಂತ ಮಹಾಮಾತೆ ನಿರ್ಧಾರ ಮಾಡೇ ಬಿಡ್ತಾರೆ. ಇದರೊಂದಿಗೆ ಜಗತ್ತಿನ ಆಸ್ತಿಕರ ಬೆಳಕಾದ ಈ ಮಹಾಮಹಿಮನ ರಕ್ಷಣೆಗೆ ನಿಂತಳು ನೋಡಿ ತುಳಸಿದಾಸರ ತಾಯಿ. ಆದರೆ ದುರದೃಷ್ಟವಶಾತ್ ಜ್ಯೋತಿಷಿ ಹೇಳಿದ ಹಾಗೆ ಆಗೋಯ್ತು. ತುಳಸಿದಾಸರು ಬೆಳೀತಾ ಇದ್ದ ಹಾಗೆ ತಾಯಿ ತೀರ್ ಹೋಗ್ತಾಳೆ. ತಂದೆಗೆ ಮೊದಲೇ ಇಷ್ಟ ಇಲ್ಲದ ಮಗುವನ್ನ ಬೀದಿಗೆ ಬಿಟ್ಬಿಟ್ರು. ಬೀದಿಗೆ ಬಿದ್ದ ಮಗುವನ್ನ ಮುಂದೆ ಸಾಕಿ ಸಲುಹಿದ್ದು ಅತ್ತೆ. ಆದ್ರೆ 6-7 ವರ್ಷ ವಯಸ್ಸಾಗೋ ಹೊತ್ತಿಗೆ ಅತ್ತೆ ಸಹ ತೀರ್ಕೊಳ್ತಾರೆ. ಆದ್ರೆ ಸಾವಿನ ಸೂಚನೆ ಅರಿತ ಅತ್ತೆ ಮಾಡಿದ ಕೆಲಸ ಮಾತ್ರ ಅಮೋಘವಾದದ್ದು. ಕಂದ, ಇನ್ಮುಂದೆ ನಿನ್ ನೋಡ್ಕೊಳಕ್ ಯಾರೂ ಇರಲ್ಲಪ್ಪ, ಅದೋ ಭಗವಂತನೇ ನಿನಗೆ ಎಲ್ಲ, ಊರಲ್ಲಿರುವಂಥ ಆಂಜನೇಯ ಸ್ವಾಮಿ ದೇಗುಲದ ಬಳಿ ಹೋಗು, ಅವನೇ ನಿನಗೆ ದಾರಿ ತೋರಿಸ್ತಾನೆ ಅಂತ ಹೇಳಿ ತೀರು ಹೋಗ್ತಾರೆ.
ಅತ್ತೆ ಹೇಳ್ದಂತೆ ಇನ್ಯಾರೂ ದಿಕ್ಕಿಲ್ಲದ ತುಳಸಿದಾಸರು ದಿನಾ ಕೂಡ ಆಂಜನೇಯ ದೇಗುಲದ ಗುಡಿಯಲ್ಲಿ ಹೋಗಿ ಮಲ್ಗೋಕೆ ಶುರು ಮಾಡ್ತಾರೆ. ದೇಗುಲದಲ್ಲಿ ರಾಮ ಭಕ್ತರ ನಿತ್ಯ ರಾಮ ಜಪವನ್ನು ಕೇಳ್ತಾ ಕೇಳ್ತಾ ದಿನಗಳನ್ನು ಕಳೆಯೋದಕ್ಕೆ ಶುರು ಮಾಡ್ತಾರೆ ತುಳಸಿದಾಸರು. ಬಾಲಕನನ್ನು ನೋಡಿದ ರಾಮ ಭಕ್ತರು ಅವನಿಗೆ ರಾಂಬೋಲ ಅಂತ ಹೆಸರು ಕೊಡ್ತಾರೆ. ಆ ಮಧ್ಯೆ ಆ ಕಾಲದಲ್ಲಿ ರಾಮಾನಂದ ಮಹರ್ಷಿ ಅನ್ನೋ ಒಬ್ರು ಅಸಾಧಾರಣ ಗುರುಗಳಿದ್ರು ಆ ಭಾಗದಲ್ಲಿ. ಇಂದಿನ ಅವರ ಕನಸಲ್ಲಿ ಬಂದ ಭಗವಂತ, ಅದೋ ಆಂಜನೇಯ ಗುಡಿಯಲ್ಲಿ ಒಬ್ಬ ಬಾಲಕ ಇದ್ದಾನೆ, ಅವನಿಗೆ ತಾರಕ ಮಂತ್ರವನ್ನ ಬೋಧಿಸು ಅಂತ ಆದೇಶ ಕೊಟ್ಟ. ನೋಡಿ, ಅರ್ಹತೆ ಅನುಗ್ರಹ ಇದ್ರೆ ಇದ್ದಲ್ಲೇ ಗುರು ಮತ್ತು ಶಿಕ್ಷಣ ಹಿಂಬಾಲಿಸತ್ತೆ ಅನ್ನೋದಕ್ಕೆ ತುಳಸಿದಾಸರೇ ಸಾಕ್ಷಿ.
ಶ್ರೀರಾಮ ರಾಮ ರಾಮೇತಿ, ಶ್ರೀರಾಮ ರಾಮ ರಾಮೇತಿ.
ಭಗವಂತನ ಆದೇಶದಂತೆ ರಮಾನಂದ ಮಹರ್ಷಿಗಳಿಂದ ಮಂತ್ರೋಪದೇಶವಾಯಿತು. mantra ಧ್ಯಾನಗಳೊಂದಿಗೆ ಬಾಲ್ಯ ಕಳೀತಾ ಬೆಳೀತಾ ಹೋದ್ರು ತುಳಸಿದಾಸರು. ಮಂತ್ರೋಚ್ಚಾರಣೆಗಳಿಂದ ತುಳಸಿದಾಸರ ಮೊಗದಲ್ಲೊಂದು ಮಹಾದೈವಿಕ ವರ್ಚಸ್ಸು ಬರೋದಕ್ಕೆ ಶುರುವಾಯಿತು. ಇವರ ಮೊಗದ ಮೇಲಿನ ದೈವ ಕಳೆ ಗುರುತಿಸಿದ ಆ ಭಾಗದ ದಂಪತಿಯೊಬ್ರು ಇವರಲ್ಲಿ ಬಂದು, ಮಹಾತ್ಮ ಯಾರಪ್ಪ ನೀನು, ಎಲ್ಲಿಯವರು ಅಂತ ಕೇಳ್ತಾರೆ. ನನ್ನ ಹೆಸರು ರಾಂಬೋಲ ಅಂತ, ನನ್ಗ್ಯಾರೂ ಹಿಂದೆ ಮುಂದಿಲ್ಲ, ನಾನೊಬ್ಬ ಅನಾಥ ಅಂತ ಉತ್ತರ ಕೊಡ್ತಾರೆ ತುಳಸಿದಾಸರು. ಮಹನೀಯ, ಯಾರೂ ಇಲ್ಲ ಅಂತ ಕೊರಗಬೇಡ, ನಮ್ಮ ಕುಟುಂಬದಲ್ಲಿ ಒಂದು ಭಾಗವಾಗ್ಬಿಡು, ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ನಮ್ಮ ಮಗಳನ್ನ ವಿವಾಹ ಮಾಡ್ಕೊಳ್ತೀರಾ ಅಂತ ಕೇಳ್ತಾರೆ ದಂಪತಿ. ಯಾರು ಏನು ಅಂತ ಗೊತ್ತಿಲ್ಲ. ಅವತ್ತು ರಮಾನಂದ ಮಹರ್ಷಿಗಳು ಬಂದು ತಾರಕ mantra ಹೇಳ್ಕೊಟ್ಟ ಹಾಗೆ ಇವತ್ತು ಇವ್ರ್ಯಾರೋ ಬಂದು ಕನ್ಯಾದಾನದ ಅಪೇಕ್ಷೆ ಹೇಳ್ತಿದ್ದಾರೆ, ಎಲ್ಲ ಭಗವಂತನ ಇಚ್ಛೆ ಇರಬೇಕು ಅಂತ ಅಂದುಕೊಂಡು ಒಪ್ಪಿಕೊಳ್ತಾರೆ ದಾಸರು. ವಿವಾಹ ಆಯ್ತು. ಬುದ್ಧಿ ಬಂದಾಗನಿಂದ ಪ್ರೀತಿ ಪ್ರೇಮ ಅಂತಾನೆ ನೋಡಿರದ ರಾಂಬೋಲ್ನಿಗೆ ಪತ್ನಿ ಸರ್ವಸ್ವವಾಗ್ಬಿಡ್ತಾಳೆ. ಆರಂಭದಲ್ಲಿದ್ದ ಅನುರಾಗ ಮೋಹ ವ್ಯಾಮೋಹವಾಗಿ ಬದಲಾಯಿತು. ದಿನಚರಿಗಳನ್ನೇ ಮರೆತ ರಾಂಬೋಲ ರಾಮ ಭಜನೆಯನ್ನೂ ಕೈಬಿಟ್ಟ. ಜಪತಪಗಳನ್ನು ಮರೆತು ಮಡದಿಯ ಮಡಿಲಲ್ಲಿ ಹುದುಗು ಹೋದ. ಗಂಡನ ಭಕ್ತಿ ಭಾವಗಳ ಬಗ್ಗೆ ಅಪಾರ ಗೌರವ ಹೊಂದಿದ್ದ ಪತ್ನಿಗೆ ದಿಗಿಲಾಗಿ ಹೋಯ್ತು. ಹೇಗೋ ಹೀಗೆ ಜೀವನ ನಡೀತಾ ಇರ್ಬೇಕಿದ್ರೆ ಒಮ್ಮೆ ಪತ್ನಿಯ ಚಿಕ್ಕಪ್ಪನಿಗೆ ಏನೋ ಸಮಸ್ಯೆಯಾಗಿ ಊರಿಗೆ ಹೋಗ್ಬೇಕಾಗಿ ಬರುತ್ತೆ. ಕಷ್ಟದಲ್ಲೇ ಹೆಂಡತಿಯನ್ನ ತವರಿಗೆ ಕಳುಹಿಸಿದ ರಾಂಬೋಲ ಎಂಥ ಪರಿಸ್ಥಿತಿ ಬಂದರೂ ರಾತ್ರಿ ವಾಪಸ್ ಬಂದ್ಬಿಡ್ಬೇಕು ಅಂತ ಹೇಳಿ ಕಳಿಸ್ತಾನೆ. ಆದರೆ ವಿಪರೀತ ಮಳೆ ಬಂದಿದ್ರಿಂದ ಹೆಂಡತಿ ಅಲ್ಲೇ ಉಳ್ಕೊಳ್ಬೇಕಾಗತ್ತೆ. ಇಷ್ಟು ತಡ ಆದರೂ ಹೆಂಡತಿ ಮನೆಗೆ ಬರ್ಲಿಲ್ವಲ್ಲ ಅಂತ ತಡೆಯೋದಕ್ಕಾಗದೆ ತಾನೇ ಪಕ್ಕದ ಊರಿಗೆ ಹೊರಟು ಹೋದ. ನಡೆದು ಊರು ತಲುಪೋದ್ರಲ್ಲಿ ರಾತ್ರಿನೇ ಆಗ್ಬಿಡುತ್ತೆ. ಬಾಗಿಲು ಬಡಿದು ಶಬ್ದ ಮಾಡಿ ತೊಂದರೆ ಮಾಡೋದು ಬೇಡ ಅಂತ ಮಹಡಿ ಮೇಲಿದ್ದ ಹೆಂಡತಿ ರೂಮಿಗೆ ಹೊರಗಡೆಯಿಂದಾನೇ ಹತ್ತಿ ಹೋಗ್ಬಿಡೋಣ ಅಂತ ಯೋಚಿಸ್ತಾರೆ. ಮನೆ ಹಿಂದ್ಗಡೆ ಬಂದು ಅಲ್ಲಿ ಹಗ್ಗ ಒಂದು ಕಾಣಿಸತ್ತೆ. ಹಿಂದೆ ಮುಂದೆ ನೋಡದೆ ಹಿಡಿದು ಮೇಲೆ ಹತ್ತೇ ಬಿಟ್ಟ. ರೂಮೊಳಗೆ ಹೋದವನೇ ಹೆಂಡತಿ ಹಿಡಿದು ತಬ್ಬಿ ಮುದ್ದಾಡಿ, ನನಗೆ ನೀನು ಬಿಟ್ಟಿರೋಕಾಗ್ಲೇ ಇಲ್ಲ, ಅದಕ್ಕೆ ಓಡೋಡು ಬಂದೆ ಅಂತ ಅಲವತ್ತುಕೊಂಡ. ನಟ್ಟ ನಡು ರಾತ್ರಿಯಲ್ಲಿ ಬಾಗಿಲನ್ನು ತೆರೆಯದೆ ಗಂಡ ಒಳಗೆ ಬಂದಿದ್ ನೋಡಿ ಹೆಂಡತಿಗೆ ಗಾಬರಿಯೋ ಗಾಬರಿ. ಅದು ಸರಿ, ಹೇಗೆ ಬಂದ್ರಿ ನೀವು ಒಳಗಡೆ ಅಂತ ಹೆಂಡತಿ ಕೇಳ್ತಾಳೆ. ಅಯ್ಯೋ, ನಾನು ಬರ್ತೀನಂತ ನೀನು ಮಹಡಿ ಬಳಿ ಹಗ್ಗ ಬಿಟ್ಟಿದ್ದಲ್ಲ, ಅದನ್ನೇ ಹಿಡಿದು ಬಂದೆ ಅಂತ ಹೇಳ್ತಾನೆ ರಾಂಬೋಲ. ಪತ್ನಿಗೆ ಆಶ್ಚರ್ಯವೋ ಆಶ್ಚರ್ಯ, ನಾನೆಲ್ಲಿ ಹಗ್ಗ ಬಿಟ್ಟಿದ್ದೆ ಅಂತ ಹೊರಗಡೆ ಹೋಗಿ ನೋಡಿದ್ರೆ ಅಲ್ಲೊಂದು ದೊಡ್ಡ ಸರ್ಪ ನೇತಾಡ್ತಿತ್ತು. ಹೆಂಡತಿ ಅಕ್ಷರಶಃ ಬೆಚ್ಚಿ ಬೀಳ್ತಾಳೆ. ಹೆಂಡತಿಯನ್ನ ಸೇರೋ ಮೋಹದಲ್ಲಿ ಏನನ್ನೂ ನೋಡದೆ ಹಾವನ್ನೇ ಹಗ್ಗ ಅಂತ ಹಿಡಿದು ಮೇಲತ್ತಿ ಬಂದಿದ್ದ ರಾಂಬೋಲ. ಹೆಂಡತಿ ಏನು ಹೇಳಬೇಕು ಗೊತ್ತಾಗ್ಲಿಲ್ಲ. ಅಲ್ಲ, ಈ ರೀತಿ ಮೋಹಕ್ಕೆ ಬಿದ್ದಿದ್ದಾರಲ್ಲ ಅಂತ ಬೇಸರ ಆಗೋಯ್ತು. ಕೂಡಲೇ ಗಂಡನಿಗೆ ಒಂದು ಕಿವಿ ಮಾತು ಹೇಳ್ತಾಳೆ, ನೀವು ಈ ರೀತಿ ನನ್ನನ್ನು ಮೋಹಿಸೋ ಬದಲು ಇಷ್ಟೇ ಭಕ್ತಿ ಭಾವ ತೀವ್ರತೆಯಿಂದ ಶ್ರೀರಾಮನನ್ನ ಧ್ಯಾನ ಮಾಡಿದ್ರೆ ಇಷ್ಟೊತ್ತಿಗೆ ನಿಮಗೆ ಭಗವಂತನ ಸಾಕ್ಷಾತ್ಕಾರವೇ ಆಗಿ ಹೋಗ್ತಿತ್ತು, ಹೀಗ್ಯಾಕೆ ಬದಲಾಗ್ಬಿಟ್ರಿ ನೀವು ಅಂತ ಬೇಸರ ಮಾಡ್ಕೊಡ್ತಾಳೆ. ಹೆಂಡತಿಯೇ ಗುರುವಾದ ಕ್ಷಣ ರಾಂಬೋಲನ ಮನಸ್ಸಿಗೆ ಹೆಂಡತಿಯ ಮಾತು ಬಹಳ ಆಳವಾಗಿ ನಾಟತ್ತೆ. ರಾಂಬೋಲನ ಬದುಕು ಬದಲಿಸಿದ ಗಳಿಗೆಗೆ ಹೆಂಡತಿಯನ್ನೇ ಗುರುವಾಗಿಸಿದ್ದ ನೋಡಿ ಶ್ರೀರಾಮ. ಆ ರಾತ್ರಿ ಈ ಬಗ್ಗೆ ಬಹಳ ಯೋಚನೆ ಮಾಡ್ತಾನೆ ರಾಂಬೋಲ. ಆ ರಾತ್ರಿ ಹಗಲಾಗೋದ್ರೊಳಗೆ ವಾರಣಾಸಿಯ ದಾರಿನೇ ಹಿಡಿದ್ರು. ವಾರಣಾಸಿಯ ತುಳಸಿ ಘಾಟ್ನಲ್ಲಿ ಬಂದು ಕುಳಿತ ರಾಂಬೋಲರು ಹಗಲಿರುಳು ಅನ್ನದೇ ಜಪ ತಪಗಳಲ್ಲಿ ತೊಡಗಿಬಿಡ್ತಾರೆ. ರಾಮಾಂಜನೇಯರ ಧ್ಯಾನದಲ್ಲಿ ಮುಳುಗಿ ಹೋಗ್ತಾರೆ. ಹುಟ್ಟುತ್ತಾನೆ ಭಗವಂತನ ದಿವ್ಯ ವೇದಾಂತ ಕಾರುಣ್ಯ ಗಳಿಸಿದ್ದ ರಾಂಬೋಲರಿಗೆ ಅನುಷ್ಠಾನಕ್ಕೆ ಕುಳಿತಾಗ ಭಗವಂತ ಒಲಿದೇ ಇರ್ತಾನ. ರಾಂಬೋಲರ ತಪಸ್ಸು ಫಲಿಸತ್ತೆ, ಭಗವಂತನ ಸಾಕ್ಷಾತ್ಕಾರವಾಗುತ್ತೆ. ಮುಂದೆ ರಾಂಬೋಲರು ಆಡುವ ಮಾತೆಲ್ಲ ಮಂತ್ರಗಳಂತೆ ಗೋಚರವಾಗ್ತಾ ಹೋಯ್ತು. ರಾಂಬೋಲರ ಖ್ಯಾತಿ ಹಬ್ತಾ ಇದ್ದ ಹಾಗೆ ಅವರನ್ನ ನೋಡೋದಿಕ್ಕೆ ಜನ ತಂಡೋಪತಂಡವಾಗಿ ಬರೋದಿಕ್ಕೆ ಶುರು ಮಾಡಿದ್ರು. ಸಮಸ್ಯೆ ಆಗಿದ್ದೇ ಇಲ್ಲಿ. ಯಾಕಂದ್ರೆ ಆ ಕಾಲಘಟ್ಟದಲ್ಲಿ ವಾರಣಾಸಿಯಲ್ಲಿ ಭೈರವನಾಥ ಅನ್ನೋ ವ್ಯಕ್ತಿ ಇದ್ದ. ಒಂದಷ್ಟು mantra ತಂತ್ರ ವಿದ್ಯೆ ಕಲಿತಿದ್ದ. ಈತ ಅಲ್ಲಿನ ಜನರನ್ನ ಭಯ ಭಕ್ತಿ ಹುಟ್ಟಿಸಿ ಬಹಳ ಸಂಭ್ರಮದಲ್ಲಿದ್ದ. ವಾರಣಾಸಿಗೆ ಯಾರೇ ಬಂದರೂ ಅವನನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆಯುವಂತೆ ಮಾಡ್ಕೊಂಡು ಬಿಟ್ಟಿದ್ದ. ಆದ್ರೆ ರಾಂಬೋಲರು ಮಾತ್ರ ಇವನ ಬಳಿ ಹೋಗಿರ್ಲಿಲ್ಲ. ಈ ವಿಚಾರವಾಗಿಯೇ ಸಿಟ್ಟಾಗಿದ್ದ ಭೈರವನಾಥನಿಗೆ ಜನ ಕೂಡ ರಾಂಬೋಲರ ಬಳಿ ತೆರಳುತ್ತಾ ಇದ್ದದ್ದು ಇನ್ನೂ ಸಿಟ್ಟಿಗೆ ಕಾರಣ ಆಗಿತ್ತು. ಹೇಗಾದ್ರೂ ಮಾಡಿ ರಾಂಬೋಲರಿಗೆ ತೊಂದರೆ ಕೊಡಬೇಕು ಅಂತ ಚಿಂತಿಸಿದ್ದ ಭೈರವನಾಥ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದ. ಅದೊಂದು ದಿನ ಅವಕಾಶ ಸಿಕ್ಕೇ ಬಿಡ್ತು. ಆ ಕಾಲದಲ್ಲಿ ಅಸ್ಪೃಶ್ಯತೆ ಪರಮ ನೀಚ ಮಟ್ಟದಲ್ಲಿ ಆಚರಣೆ ಇತ್ತಲ್ಲ. ಅಸ್ಪೃಶ್ಯ ವ್ಯಕ್ತಿಯೊಬ್ಬ ಎಲ್ಲಿಂದಲೋ ವಾರಣಾಸಿಗೆ ಬಂದು ಹಸಿವಿನಲ್ಲಿ ಬಳಲ್ತಾ ಇದ್ದ. ಆದ್ರೆ ಅವನಿಗೆ ಯಾರೊಬ್ಬರೂ ಅನ್ನಾಹಾರ ಕೊಡ್ಲಿಲ್ಲ. ಅನ್ನಪೂರ್ಣೇಶ್ವರಿಯ ಮಡಿಲಲ್ಲಿ ಅನ್ನದ ಅಗಳೂ ಸಿಗದೆ ಬಳಲಿದ್ದ ಆ ವ್ಯಕ್ತಿಗೆ ತುಳಸಿದಾಸರು ಆಶ್ರಯ ಆಗ್ತಾರೆ. ಅನ್ನ ಕೊಟ್ಟಿದ್ದಲ್ಲದೆ ಅವರು ಉಳಿದುಕೊಂಡಿದ್ದ ಒಂದು ಪುಟ್ಟ ಆಶ್ರಮದಂಥ ಜಾಗದಲ್ಲೇ ಇರೋದಕ್ಕೆ ಅವಕಾಶನೂ ಕೊಡ್ತಾರೆ. ಆ ವಿಚಾರ ಭೈರವನಾಥನಿಗೆ ಗೊತ್ತಾಯ್ತು. ಇದನ್ನೇ ಬಳಸ್ಕೊಂಡು ರಾಂಬೋಲರನ್ನ ಅವಮಾನ ಮಾಡೋದಕ್ಕೆ ನಿರ್ಧಾರ ಮಾಡಿದ ಭೈರವನಾಥ ಇದಾದ 2-3 ದಿನಗಳ ಬಳಿಕ ರಾಂಬೋಲರು ವಿಶ್ವನಾಥನ ದರ್ಶನಕ್ಕೆ ದೇಗುಲಕ್ಕೆ ಬರ್ತಾರೆ. ಕೈಯಲ್ಲಿ ತುಳಸಿ ಗರಿಕೆ ಹಿಡಿದು ಬಂದಿದ್ದ ರಾಂಬೋಲರನ್ನ ಬಾಗಿಲಲ್ಲೇ ತಡೆದು, ಭೈರವನಾಥ ಎಲ್ಲರ ಮುಂದೆ ಅವಮಾನ ಮಾಡೋದಕ್ಕೆ ಶುರು ಮಾಡ್ತಾನೆ. ನೀನು ಅಸ್ಪೃಶ್ಯನಿಗೆ ಅನ್ನಾಹಾರ ಕೊಟ್ಟು ಆಶ್ರಯವನ್ನು ಕೊಟ್ಟಿದ್ದೀಯಾ, ಸಮಾಜದ ಕಟ್ಟಳೆಗಳನ್ನ ಮುರಿದಿದ್ದೀಯಾ, ದೇಗುಲದ ಒಳಗೆ ಬರೋದಕ್ಕೆ ಯೋಗ್ಯನಲ್ಲ ಅಂತ ಚೀರಾಡ್ತಾನೆ. ನಸುನಕ್ಕ ರಾಂಬೋಲರು, ಅಯ್ಯೋ ಅನ್ನಕ್ಕೂ ಕುಲ ಹುಡುಕ್ತಾ ಇದ್ದೀರಾ, ಈ ಜಗತ್ತಿನ ಸಕಲ ಸರ್ವಸ್ವವು ಭಗವಂತನದ್ದೇ ಅಲ್ವಾ, ಭಗವಂತನ ಸೃಷ್ಟಿನೇ ಅಲ್ವಾ, ಈ ತಾರತಮ್ಯವನ್ನ ದೇವರು ಒಪ್ಪೋದಿಲ್ಲ, ಇದೆಲ್ಲವನ್ನ ಮನಸ್ಸಿನಿಂದ ತೊಡೆದು ಹಾಕಿ ಹಸಿದವನಿಗೆ ಅನ್ನ ಕೊಡೋದಕ್ಕೆ ಯಾವ ನಿಯಮ ಅಡ್ಡ ಬರೋದಿಲ್ಲ ಅಂತ ಉಪದೇಶ ಮಾಡ್ತಾರೆ. ಈ ನದಿ, ಬೆಟ್ಟ, ಗಾಳಿ, ನೀರು, ನೀನು, ನಾನು ಎಲ್ಲರೂ, ಆ ಹೂವು, ಹಣ್ಣು, ಅಲ್ಲಿ ಕಾಣ್ತಿರೋ ನಂದಿ ಎಲ್ಲವೂ ಒಂದೇ ನನಗೆ ಅಂತ ಹೇಳ್ತಾರೆ ರಾಂಬೋಲರು. ಇದರಿಂದ ಭೈರವನಾಥನ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತೆ. ಓಹೋ, ಎಲ್ಲ ಒಂದೇನಾ, ಹಾಗಿದ್ರೆ ಈ ಕಲ್ಲಿನ ನಂದಿಗೆ ನೀನು ಹುಲ್ಲು ತಿನಿಸು ನೋಡೋಣ ಅಂತ ಸವಾಲು ಹಾಕ್ತಾರೆ. ಆಗ ನಡೀತು ನೋಡಿ ಅಸಲಿ ಪವಾಡ. ಮನದಲ್ಲಿ ಭಗವಂತನನ್ನ ಸ್ಮರಿಸಿದ ರಾಂಬೋಲರು ನಂದಿಯ ಬಳಿ ಬಂದು ಕಿವಿ ನೇವರಿಸ್ತಾ ಬಾಯಿಯ ಬಳಿ ಹುಲ್ಲು ಹಿಡಿತಾರೆ. ಏನಾಶ್ಚರ್ಯ, ಅದೇ ನಿಜದ ನಂದಿಯೇನೋ ಅನ್ನೋ ರೀತಿ ಹುಲ್ಲನ್ನ ಒಳ ಸೆಳೆದು ತಿಂದೇ ಬಿಡ್ತು ಕಲ್ಲಿನ ಬಸವ. ನೆರೆದಿದ್ದ ಪ್ರತಿಯೊಬ್ಬರೂ ಬೆಕ್ಕಸ ಬೆರಗಾಗಿ ಹೋದ್ರು. ತುಳಸಿದಾಸರ ಕಾಲಿಗೆ ಬಿದ್ದು ಬಿಡ್ತಾರೆ. ಎಲ್ಲರ ಮುಂದೆ ವಿಪರೀತ ಅವಮಾನಕ್ಕೊಳಗಾದ ಭೈರವನಾಥ ಸಿಟ್ಟು ಇನ್ನಷ್ಟು ಏರ್ತು. ಈ ರಾಂಬೋಲ್ನಿಗೆ ಏನಾದರೂ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ ಮಾಂತ್ರಿಕ ಪ್ರಯೋಗಕ್ಕೆ ಮುಂದಾದ. ಬಾಹು ಭುಜ ಸ್ತಂಭನ ಅನ್ನೋ ದುಷ್ಟ ಪ್ರಯೋಗ ಮಾಡಿಬಿಟ್ಟ. ಪರಿಣಾಮ ರಾಂಬೋಲರ ಎರಡೂ ಕೈಗಳು ಬಿದ್ದು ಹೋದ್ವು. ಒಂದು ಕಡೆ ಶಕ್ತಿಹೀನ ಕೈ, ಮತ್ತೊಂದು ಕಡೆ ಮೈ ತುಂಬ ಬೊಬ್ಬೆಗಳು. ಜನರು ಯಾರೂ ರಾಂಬೋಲರ ಬಳಿ ಸಹಾಯಕ್ಕೂ ಬರಬಾರ್ದು, ಆ ರೀತಿ ಅವರನ್ನು ವಿರೂಪಗೊಳಿಸಿ ಕಷ್ಟಕ್ಕೆ ದೂಡಿದ್ದ ಭೈರವನಾಥ. 40 ದಿನಗಳ ನರಳಾಡಿದ ರಾಂಬೋಲರು ಅದೊಂದು ದಿನ ಪ್ರಭು ಶ್ರೀರಾಮಚಂದ್ರನನ್ನ ಅರುಹಿದ್ರು. ಭಗವಂತ, ನಾನೆಷ್ಟು ಕಷ್ಟಪಡ್ತಿದ್ರು ಕರುಣೆ ಇಲ್ವಾ, ನಿನ್ನ ಬಂಟ ಹನುಮನೂ ನನ್ನ ಕೈ ಬಿಟ್ನಲ್ಲ, ನನಗೆ ಯಾರು ದಿಕ್ಕು ಅಂತ ಅಂಗಲಾಚಿದ್ರು. ಇದೇ ನೋವಲ್ಲಿ ಸುಮಾರು 40 ಮಾತುಗಳನ್ನ ಸ್ತೋತ್ರದ ರೂಪದಲ್ಲಿ ಹೇಳ್ತಾರೆ. ಆ ಮಾತುಗಳೇ ಮುಂದೆ ಮಂತ್ರಗಳಾದ್ವು. ಅವೇ 44 ದೋಹಗಳಿರೋ ಹನುಮಾನ್ ಬಾಹುಕ ವೀಕ್ಷಕರೇ. ಮಾಟ ಮಂತ್ರಗಳಿಗೆ ಈ ಹನುಮಾನ್ ಬಾಹುಕ ಒಂದು ದೊಡ್ಡ ಬ್ರಹ್ಮಾಸ್ತ್ರ ಅಂತಾನೆ ಹೇಳಲಾಗುತ್ತೆ. ಅಕಸ್ಮಾತ್ ವಿರೋಧಿಗಳಿಂದ ದುಷ್ಟ ಪ್ರಯೋಗವಾದಾಗ ಅಥವಾ ಅಂತಹ ಅನುಮಾನಗಳಿದ್ದಲ್ಲಿ ಸರಿಯಿಲ್ಲದ ಮಂತ್ರವಾದಿಗಳು ಜ್ಯೋತಿಷಿಗಳ ಬಳಿ ಹೋಗಿ ಲಕ್ಷ ಲಕ್ಷ ಹಣ ಕಳ್ಕೊಳ್ಳೋ ಬದಲು ಈ ಹನುಮಾನ್ ಬಾಹುಕ್ ನಿಯಮಿತವಾಗಿ ಜಪಿಸ್ತಾ ಬಂದ್ರೆ ಪ್ರಭಾವ ತಗ್ಗತ್ತೆ ಅನ್ನೋ ನಂಬಿಕೆಗಳಿವೆ ವೀಕ್ಷಕರೇ. ಹನುಮಾನ್ ಚಾಲೀಸ ಓದಿದ್ರೆ ಮಾಟ ಮಂತ್ರಗಳ ಪ್ರಯೋಗ ತಗ್ಗತ್ತೆ. ಹನುಮಾನ್ ಬಾಹಕ ಜಪಿಸಿದ್ರಂತೂ ಅದರ ಪ್ರಭಾವ ಇನ್ನೂ ಜೋರಾಗಿ ಫಲಿಸುತ್ತೆ.
हनुमान ज्ञान गुण सागर जय कपीस तिहु लोक उजागर जय।
ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಎಲ್ಲ ವಿಡಿಯೋ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.
Anjani ಪುತ್ರ ಪವನ ಸುತ ನಾಮ ಮಹಾವೀರ ವಿಕ್ರಮ ಬಜರಂಗಿ.